15 ಲಕ್ಷ ನಿನ್ನ ಮಾತು ಕೇಳಿಕೊಂಡು 15 ಲಕ್ಷ ಸುಮ್ಮನೆ ವೇಸ್ಟ್ ಮಾಡಿ ಹೌದು ಬಿಡು. ನಿಂಗೆ ನೀನೇನು ಯೋಚನೆ ಮಾಡ್ತೀಯ ಅದು ಸರಿ, ನಾವು ನಮ್ಗೆ ಯೋಚನೆ ಎಲ್ಲ. ಅಕ್ಕಿ ಹಿಟ್ಟು, ಅದಕ್ಕೆ ಸ್ವಲ್ಪ ಜೀರಿಗೆ, ಉಪ್ಪು. ಲಕ್ಷ ನಾನೇ ನನ್ನ ನಾ ಅಂಥದ್ದು ಏನು ಮಾಡಿದೆ ಅಂತೇಳಿ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗು ಈಗ ಶುರು ಮಾಡ್ಕೊಂಡೀನಿ. ಬೆಳಗ್ಗೆಯಿಂದ ಏನೆಲ್ಲ ಐತಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಎದ್ದೆ ಸ್ನೇಹಿತರೆ, ಎದ್ದು ಹೊರಗಡೆದೆಲ್ಲ ಕ್ಲೀನಿಂಗ್ ಮಾಡಿಕೊಂಡು ಒಂದು ಪುಟ್ಟ ರಂಗೋಲಿ ಹಾಕ್ಕೊಂಡು ಬಾಗಿಲ ಪೂಜೆ ಮಾಡಿ ಈಗ ಒಳಗಡೆ ಅಡುಗೆ ಎಲ್ಲ ಚಾಲೂ ಮಾಡ್ಕೋಬೇಕು. ಏನಪ್ಪ ಅಂದ್ರೆ ಒಬ್ಬರು ಕಮೆಂಟ್ ಹಾಕಿದ್ರಿ ನನಗೆ ಸ್ವಲ್ಪ ದಿವ್ಸದ ಹಿಂದೆ, ಅಂದ್ರೆ ಒಂದು ವಾರದಿಂದ ಒಂದು ಲಾಗಿಗೆ, ನೀವು ಎದ್ದು ಬಾಗಿಲಿಗೆ ಪೂಜೆ ಮಾಡಲ್ಲ, ರಂಗೋಲಿ ಹಾಕಲ್ಲ, ಮನೆಯೊಳಗೆ ಅದಕ್ಕೆ ಏನಾದರೂ ಈ ಥರ ಸಮಸ್ಯೆ ಆಗ್ತಿರ್ತವೆ, ನೆಗೆಟಿವ್ ಎನರ್ಜಿ ಜಾಸ್ತಿ ಇರುತ್ತೆ ಮನೆಯೊಳಗೆ, ನೀವು ಮಾಡೋದೇ ಇಲ್ಲಲ್ಲ, ರಂಗೋಲಿ ಹಾಕಲ್ಲ, ಏನೇ ಇಲ್ಲ ಅಂತ ಹೇಳಿದ್ರಿ. ಹಾಗೇನಿಲ್ಲ ರೀ, ನಾನು ಹಾಕ್ತೀನಿ ರಂಗೋಲಿನ, ಹಾಗೆ ಬಾಗಿಲ ಪೂಜೆನೂ ಮಾಡಿರ್ತೀನಿ. ಆದರೆ ನಾನು ಪ್ರತಿಯೊಂದನ್ನು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡ್ರಲ್ಲ ಅಷ್ಟೇ. ಯಾಕಂದ್ರೆ ಬೆಳಿಗ್ಗೆ ಫುಲ್ ಬ್ಯುಸಿ ಇರ್ತೀವಲ್ಲ, ಕ್ಯಾಮ್ರಾ ಎಲ್ಲದು ಹಿಡ್ಕೊಂಡು ಹಿಡ್ಕೊಂಡು ಓಡಾಡ್ಕೊಂಡು ಮಾಡೋಕೆ ಮತ್ತೆ ಸ್ವಲ್ಪ ಟೈಮ್ ತೊಗೋತೈತಿ. ಹಾಗಂದು ನಾ ಇದನ್ನು ಶೇರ್ ಮಾಡ್ಕೊಂಡ್ರಲ್ಲ, ಹಾಗಂದು ನಾನು ಪೂಜೆ ಮಾಡಲ್ಲ, ರಂಗೋಲಿ ಹಾಕಲ್ಲ ಅಂತ ಅಲ್ಲ, ಮಾಡಿರ್ತೀನಿ ರೀ. ಯಾವಾಗಾದರೂ ಒಂದೊಂದು ಸಾರಿ ಮಾಡದೇ ಇರೋವಂಥ ಟೈಮ್ ಇರುತ್ತಲ್ಲ, ಆವಾಗಷ್ಟೇ ಬಿಟ್ಟಿರ್ತೀನಿ, ಬಿಟ್ರೆ ಡೈಲಿ ಮಾಡ್ತಿರ್ತೀನಿ. ಇನ್ನು ರಂಗೋಲಿ ಅಂತೂ ಕೇಳೋಕೆ ಹೋಗಬೇಡ್ರಿ. ರಂಗೋಲಿ ಹಾಕಿ ಹಿಂಗಾಶಿ ಒಂದು ರೌಂಡ್ ಒಳಗೆ ಬಂದು ಹಿಂಗೆ ಅಡುಗೆ ಮುಗಿಸಿ ತನಮನನ ಬಸ್ ಹತ್ಸತ್ಲಿಗೆ ರಂಗೋಲಿ ಇರೋದಿಲ್ಲ ರೀ ನಮ್ಮ ಮನೆ ಮುಂದೆ. ಹಾಗೆಲ್ಲ ಮಾಡಿಬಿಡ್ತಾರೆ, ಅಳಿಸ್ಬಿಡ್ತಾರೆ. ಅದೇನು ಜನನೇನೋ ಗೊತ್ತಿಲ್ಲ. ಹಾಗಾಗಿ ಹಾಗೆ ಬಿಡಬಾರ್ದು ಅಂತೇಳಿ ಸಣ್ಣ ಪುಟ್ಟ ಹಾಕಿರ್ತೀನಿ ರೀ. ಈಗ ನೋಡಿರಿ, ಒಳಗಡೆ ಬಂದೆ. ಇದನ್ನು ಕಷಾಯ ಕುದಿಯೋಕಿಟ್ಟ ಬೆಳಗಿನ ಕೆಲಸ ಮಾಡ್ಕೊಂಡಿರ್ತೀನಿ. ಯಾಕಂದ್ರೆ ಮತ್ತು ಅದಕ್ಕಾಗಿ ಒಂದು ಟೈಮ್ ಕೊಟ್ಕೊಂಡು ಮಾಡ್ಕೊತ ಕೂಡೋಕ್ಕಾಗಲ್ಲ ಇಲ್ಲಿ. ನಾ ಎಲ್ಲ ಹೊರ್ಗಿನ ಕ್ಲೀನ್ ಮಾಡುವಾಗ ಇದನ್ನ ಕುದಿಯೋಕಿಟ್ಟು ಹೋಗಿರ್ತೀನಿ ರೀ. ಈಗ ಆಯಿತು, ಅದನ್ನ ಕುಡಿದು ಈಗ ಅಡ್ಗೆ ಮಾಡಾಕತ್ತೀನಿ ನೋಡಿರಿ. ಅಡುಗೆಗೆ ಇವತ್ತು ಮನೆ ಬಾಕ್ಸಿಗೆ ಫ್ರೈಡ್ ರೈಸ್ ಮಾಡ್ಬೇಕಂತೇಳಿ ಫ್ರೈಡ್ ರೈಸ್ ಮಾಡಾಕತ್ತೀನಿ ರೀ. ರೈಸ್ ಐಟಮ್ ಕಟ್ಟಿದ್ದಿಲ್ಲ, ಈಗ ಬರೀ ಚಪಾತಿ ಪಲ್ಯ ಚಪಾತಿ ಪಲ್ಯ ಆಗಿತ್ತು ಮೇಲೆ ಮೇಲೆ. ಹಾಗಾಗಿ ಇವತ್ತು ರೈಸ್ ಐಟಮ್ ಕಟ್ಟೋಣ ಅಂತೇಳಿ ಫ್ರೈಡ್ ರೈಸ್ ಮಾಡಾಕತ್ತೀನಿ. ಸಿಂಪಲಾಗಿ ಮಾಡ್ಕೊತೀನಿ, ಸೂಪರಾಗಿರ್ತೈತಿ ರುಚಿ ಮಾತ್ರ. ಏನಿಲ್ಲ ರೀ, ಶುಂಠಿ ಬೆಳ್ಳುಳ್ಳಿ ಸಣ್ಣ ಕಟ್ ಮಾಡಿ ಹಾಕಿರ್ತೀನಿ ಫಸ್ಟಿಗೆ. ಹಸಿ ವಾಸನೆ ಹೋದ್ಮೇಲೆ ಉಳ್ಳಾಗಡ್ಡಿ, ಮಿಕ್ಕಿರುವಂಥ ಯಾವೆಲ್ಲ ತರಕಾರಿ ಇರ್ತಾವೆ, ಕ್ಯಾರೆಟ್, ಕ್ಯಾಪ್ಸಿಕಮ್, ಕ್ಯಾಬೇಜ್ ಇವೆಲ್ಲನ ಹಾಕ್ಕೋತೀನಿ. ಆಮೇಲೆ ಹಾಕಿ ಉಪ್ಪು ಹಾಕಿ ಒಂದು 50% ಬೇಯ್ಬೇಕು ರೀ ತರಕಾರಿ ಅಷ್ಟೆ. ಅಲ್ಲಿವರೆಗೂ ಸ್ವಲ್ಪ ಬಾಡಿಸ್ಕೋತೀನಿ ಅವನ್ನ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತೀನಿ. ಉಪ್ಪು ಹಾಕಿ ಗರಂ ಮಸಾಲೆ ಹಾಕ್ತೀನಿ ರೀ. ಗರಂ ಮಸಾಲೆ ಹಾಕಿದ್ರೆ ಆಯಿತು, ಮತ್ತು ಇದ್ರ ಮುಂದೆ ಬೇರೆ ಏನನ್ನ ಹಾಕೊಳಕ್ಕೆ ಹೋಗಿರಲ್ಲ. ಸಿಂಪಲಾಗಿ ರುಚಿಯಾಗಿರ್ತೈತಿ, ಸಖತ್ತು ಇರ್ತೈತಿ. ಗರಂ ಮಸಾಲೆ ಒಂದೇ ಸಾಕಾಗಿರ್ತೈತಿ. ಸ್ವಲ್ಪ ಇದ್ರೆ ವಿನೆಗರ್ ಈ ಥರ ಹಾಕ್ಕೋಬೋದು, ಸೋಯಾ ಸಾಸ್ ಹತ್ರ ಹಾಕ್ಕೋಬೋದು. ಸೋಯಾ ಸಾಸ್ ಹಾಕಿದ್ರೆ ಟೇಸ್ಟ್ ಇರುತ್ತೆ, ಚಲೋ ಅಲ್ಲ ಸಾಸ್ ಅಂತೇಳಿ ನಾ ಬಿಟ್ಬಿಟ್ಟೀನಿ ರೀ. ಅವಾಗ ತರಿಸಿದ್ದೆ, ನೀವೆಲ್ಲ ನೋಡಿರ್ಬೋದು, ಒಂದು 4 ಥರ ಸಾಸ್ ತರಿಸಿದ್ದೆ ನಾನು ಫ್ಲಿಪ್ಕಾರ್ಟ್ನಾಗ. ಯಾಕೋ ನೀವೆಲ್ಲರೂ ಬ್ಯಾಡ್ರಿ, ಯೂಸ್ ಮಾಡಬೇಡ, ಮಕ್ಳು ಅದಾವು ಅಂತ ಹೇಳಿದ್ರಲ್ಲ, ಹಾಗಾಗಿ ನಾನೀಗ ಕೆಲವೊಂದು ಯೂಸ ಮಾಡಲಿಲ್ಲ, ಹಾಗೆ ಒಗೆದ್ಬಿಟ್ಟೆ, ಸುಮ್ಮನೆ ವೇಸ್ಟ್ ಮಾಡಿದೆ ತರಿಸಿ. ಈಗ ಮತ್ತೆ ತರಿಸೋದು ಬಿಟ್ಬಿಟ್ಟೀನಿ, ಬೇಡ ಬೇಡ ಅಂತೇಳಿ. ಈಗ ನೋಡಿರಿ, ಅದೆಲ್ಲ ಆಯಿತು.
ರೆಡಿ ಆಯ್ತು. ಅದಕ್ಕೆ ರೈಸ್ ಹಾಕಿ ಸ್ವಲ್ಪ ಹೊತ್ತು ಬಿಸಿ ಮಾಡಿ ತೆಗೆದ್ಬಿಟ್ರೆ ಫ್ರೈಡ್ ರೈಸ್ ರೆಡಿ ಆಗಿಬಿಡ್ತೈತಿ. ಫ್ರೈ ಮಾಡಬೇಕು. ಇಲ್ಲಿ ನಮ್ಮ ತನ್ಮಯ್ ಪುಟ್ಟ ಇವತ್ತು ಹೊಸ ಡ್ರೆಸ್ ಹಾಕ್ಕೊಂಡೈತ್ರಿ. ಮನೆ ಓಪ್ನಿಂಗ್ನಾಗ ನೀವು ವ್ಲಾಗ್ ನೋಡಿದ್ರೆ ಗೊತ್ತಿರ್ತೈತಿ. ಆವಾಗಂತೆ ಮನೆ ಓಪ್ನಿಂಗ್ ಅಂತ ತರಿಸಿರುವಂಥ ಡ್ರೆಸ್ ಇವು. ವಾಪಸ್ ಒಟ್ಟನ ಹಾಕೊಂಡ್ರಲ್ಲೇ ಇಲ್ಲ ಅವು, ಹಂಗೆ ಅದಾವ್ರಿ. ಇಬ್ಬರು ಹಂಗೆ ದೊಡ್ಡರು ಹಾಕ್ಕಂತ ಹೊಂಟಾರ, ಆದ್ರೆ ಅವು ಸಣ್ಣ ಹಾಕೋ ಅಂತೇಳಿ ಇವತ್ತು ನಾನೇ ತೆಗೆದೆ. ಪದೇ ಪದೇ ಅದನ್ನ ಹಾಕ್ಕೊಂಡು ಹೊಂಟಿದ್ದೆ. ಹಾಗಾಗಿ ಬೇಡ ಇವತ್ತು ಈ ಡ್ರೆಸ್ ಹಾಕ್ಕೊಂಡು ಹೋಗು ನೀನು ಅಂತೇಳಿ ಹೇಳಿದೆ. ಅದು ಏನೋ ಗೊತ್ತಿಲ್ಲ ರೀ, ಈ ಥರ ಟ್ರೆಡಿಷ್ನಲ್ ಡ್ರೆಸ್ ಹಾಕೋ ಅಂದ್ರೆ ಎಲ್ಲ ಮಕ್ಳನ್ನ ಹಂಗೆ ಚುಚ್ಚುತ್ತಾ ನಂಗೆ ಚುಚ್ಚುತ್ತಾ ಅಂತ ಹಠ ಮಾಡಾಕತ್ತಿದ್ದ. ಒಯ್ದು ಏನಾಗಲ್ಲ ಹಾಕೋ ಅಂತೇಳಿ ಈ ಡ್ರೆಸ್ ಹಾಕ್ಸೀನಿ. ಮುತ್ತನು ಹೆಂಗೆ ಕಾಣಕತ್ತಾನ ಕಮೆಂಟ್ ಮಾಡಿರಿ. ನನಗಂತೂ ಭಾಳ ಇಷ್ಟ ಆದ ಡ್ರೆಸ್ ರೀ ಇದು. ತನುಮನ ಡ್ರೆಸ್ ಒಳಗೆ ಭಾಳ ಚಂದ ಐತಿ. ಫ್ಲಿಪ್ಕಾರ್ಟ್ನಾಗ ತರಿಸಿದ್ದೆ ಅದು ಡ್ರೆಸ್, ಸೂಪರಾಗಿತ್ತು. ಕ್ವಾಲ್ಟಿ ಆಯಿತು, ಕಲರ್ ಆಯಿತು, ಭಾರಿ ಚಂದ ಲುಕ್ ಕೊಡುತ್ತೆ ಮಕ್ಕಳಿಗೆ. ಟ್ರೆಡಿಷ್ನಲ್ ಡ್ರೆಸ್ಸು ಇರಲಿ ಅಂತೇಳಿ ಇವತ್ತು ಇದನ್ನ ಹಾಕಿದೆ. ಸೋಗು ನೋಡ್ರಿ ಮಾಡೋದನ್ನ ಏನಾರ ಅಂದು ಆ ಥರ ಮಂಗೆ ಮಾಡ್ದಂಗೆ ಮಾಡ್ತಾನೆ, ಹಂಗಸ್ತಾನ. ರೆಡಿಯಾಗಿ ನಿಂತಾನ. ಮನ್ವಿತಿಂದು ವ್ಯಾನ್ ಬೇಗ ಬಂತು ಇವತ್ತು, ಹಂಗಾಗಿ ಮನ್ವಿತಿಗೆ ಆತೀಶ್ ಬಂದು ಈಗ ತನುಗ ರೆಡಿ ಮಾಡಿ ನಿಲ್ಸೀನಿ. ಇವತ್ತಿನ ಲಾಗು ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ.
ಸ್ನೇಹಿತರೆ, ಈ ನೋಡ್ರಿ ಮಧ್ಯಾಹ್ನ ಊಟಕ್ಕೆ ಬೇಳೆ ಸಾರು ದಿನ ಇದನ್ನೇ ತಿಂದು ಬೇಜಾರಾಗುತ್ತಂತೆ, ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತೇಳಿ ಮೂಲಂಗಿ ತೊಗೊಂಬಂದಿದ್ದೆ. ನಿನ್ನೆ ಮೂಲಂಗಿ ಸಾರು ಮಾಡತ್ತೀನಿ ರೀ. ಇದನ್ನು ಸಿಪ್ಪೆ ಎಲ್ಲ ತೆಗೆದು ಹೆಚ್ಚಿಟ್ಟೀನಿ. ಜೊತೆಗೆ ಆಲೂಗಡ್ಡೆನೇ ಇರಲಿ ಅಂತ ಆಲೂಗಡ್ಡೆ ತೊಗೊಂಡೀನಿ. ಈಗ ಇದಕ್ಕೆ ಜೀರಿಗೆ ಅಂದ್ರೆ ಇದು ವಾಸನೆ ಆಗುತ್ತಂತೆ ಮೂಲಂಗಿ ಸಾರು. ಎಷ್ಟೋ ಜನ ತಿನ್ನಲ್ಲ, ಹಾಗಾಗಿ ನಾ ಈ ಥರ ಮಾಡ್ತೀನಿ. ಒಂಚೂರು ಸ್ಮೆಲ್ ಬರಲ್ಲ ರೀ ಮೂಲಂಗಿದು. ಯಾಕಂದ್ರೆ ಇಲ್ಲಿ ನೋಡ್ರಿ ಏನು ಮಾಡೀನಿ, ಎಣ್ಣೆ ಹಾಕೀನಿ, ಜೀರಿಗೆ, ಸಾಸ್ವೆ, ಬೆಳ್ಳುಳ್ಳಿ, ಉಳ್ಳಾಗಡ್ಡಿ, ಕರಿಬೇವು ಇಷ್ಟು ಹಾಕ್ಕೊಂಡೀನಿ ರೀ. ಈಗ ಒಂದು ಒಣ ಮೆಣ್ಸಿನ್ಕಾಯಿನ ಹಾಕೀನಿ, ಕಾಣಿಸ್ತಿಲ್ಲ ಅನ್ಸುತ್ತೆ. ಸರಿ ಮರ್ತೆ, ಇನ್ನೊಂದು ಐತೆ, ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಒಂದು ಹಾಕ್ಬೇಕು ತಡ್ರಿ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕೊಂಡಿಂದ ಒಂದು ಇದು ಪೂರ್ತಿ ಬೆಳ್ಳುಳ್ಳಿ ಎಲ್ಲ ಹಸಿ ವಾಸನೆ ಹೋಗೈತಿ. ಈಗ ನಾವು ಆಲೂಗಡ್ಡೆ ಮತ್ತು ಮೂಲಂಗಿನ ಹಾಕೋಣ ಇದಕ್ಕೆ. ಈಗ ಅರಿಶಿನ ಹಾಕ್ಕೊಂಡೇನಿ ನೋಡ್ರಿ. ಅದೆಷ್ಟು ಫ್ರೈ ಮಾಡ್ಕೊಂಡಿಂದ ಕುದಿಸಿರೋ ಬೇಳೆ ಹಾಕ್ಕೊಂಡೆ. ಹಾಕಿ ಅದಕ್ಕೆ ಸ್ವಲ್ಪ ಅರಿಶಿನ, ಒಂಚೂರು ಖಾರ ಪುಡಿ, ಸಾಂಬಾರು ಮಸಾಲೆ, ಸ್ವಲ್ಪ ಬೆಲ್ಲ, ಹುಣ್ಸೆ ಹುಳಿ ಇಷ್ಟು ಹಾಕಿದ್ರೆ. ಹಾಕಿಂದ ಈಗ ಎಷ್ಟು ಬೇಕೋ ಅಷ್ಟು ಸಾರಿಗೆ ನೀರು ಹಾಕಿದ್ದು. ಜಾಸ್ತಿ ತೆಳ್ಳಗೆ ಮಾಡಾಕತ್ತಿಲ್ಲ ರೀ, ಮೀಡಿಯಮ್ ಮಾಡಾಕತ್ತೀನಿ. ಈಗ ಇದು ಕುದೀಲಿ. ಇದಕ್ಕೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಮೂಲಂಗಿ ಸಾರು ಮಸ್ತಾಗಿ ರೆಡಿ ಆಗತ್ತೆ ನೋಡಿರಿ. ಒಂಚೂರು ಸ್ಮೆಲ್ ಇಲ್ಲ, ಹಸಿ ವಾಸನೆ ಮೂಲಂಗಿದು, ಅಷ್ಟು ಮಸ್ತಾಗೈತಿ. ಒಬ್ಬೊಬ್ರು ಇದಕ್ಕೆ ಗಟ್ಟಿ ಮಾಡ್ತಾರೆ ಆಲ್ಮೋಸ್ಟ್. ನಾನು ಇಷ್ಟು ಗಟ್ಟಿ ಆದ್ರೆ ನಮ್ಮ ಮನ್ಯಾಗ ಅಷ್ಟು ಇಷ್ಟ ಪಡೋದಿಲ್ಲ, ಹಾಗಾಗಿ ನಾ ಇಷ್ಟೊಂದು ಮೀಡಿಯಮ್ ಮಾಡೀನಿ ರೀ ಕನ್ಸಿಸ್ಟೆನ್ಸಿ. ಸಖತ್ತಾಗೈತಿ, ಘಮ ಮಾತ್ರ ಒಳ್ಳೆ ಪರಿಮಳ ಬರತೈತಿ. ಇದಕ್ಕೆ ಒಂದು ಮಿಸ್, ಹಿಂಗೆ ಒಂದಿಲ್ಲ ನಮ್ಮ ಮನ್ಯಾಗ, ಹಾಗಾಗಿ ಅದೊಂದು ಮಿಸ್ ಆಯಿತು. ಈಗ ಕೊತ್ತಂಬರಿ ಒಂದು ಕಟ್ ಮಾಡಿ ಹಾಕಿಬಿಡ್ತೀನಿ, ಸಾರು ರೆಡಿ.
ಮಧ್ಯಾಹ್ನ ಬಂದಾತು, ಮಾರ್ಕೆಟಿಗೆ ಹೋಗ್ಬೇಕು, ತನ್ಮೇಲೆ ಕರ್ಕೊಂಬರ್ಬೇಕು. 1:45 ಆತು, ಅಂಗಡಿ ಬಂದ್ ಮಾಡಿದೆ, ಹೋಗ್ಬೇಕು ನೋಡ್ರಿ ಈಗ. ಸರ ಮಾರ್ಕೆಟ್ ಮಾಡ್ಕೊಂಡು ತನ್ಮೇಲೆ ಮನೆಗೆ ಬಿಟ್ಟು ಮತ್ತು ಮುಂದಿನ ಕೆಲಸ ನೋಡ್ಬೇಕು ರೀ. ಯಾವತ್ತು ನನಗೆ ದಿನವಿಡೀ ಕೆಲಸನೇ ಕೆಲಸನೇ ಇರುತ್ತೆ ನೋಡ್ರಿ. 24 ತಾಸು ಯಾಕೆ ಕೊಡೋಣ ದೇವ್ರು, 26 ತಾಸು 30 ತಾಸು ಯಾಕೆ ಕೊಟ್ಟಿಲ್ಲ ಅನ್ಸತ್ತದ ನನಗೆ. ಒಳ ಅಡ್ಡಿ ಮಾಡಿದ ಮೆಣ್ಸಿನ್ಕಾಯಿ ಅದು ಕೆಲವೊಂದು ತರಕಾರಿಗಳು ಗುರ್ತಿಡ್ಯಾಕ ಅನುಕೂಲ ಆಗ್ತೈತಿ. ಒಳಗೆ ಒಳಗೆ ಅದೇನು ಗೊತ್ತಿರಂಗಿಲ್ಲ. ಹಾಗಾಗಿ ಎಲ್ಲನೂ ಪರಿಚಯ ಮಾಡ್ಸೋಣ ಅಂತ ಕರ್ಕೊಂಬಂದೀವಿ ನೋಡ್ರಿ. ಪಟ ಪಟ ಸಂತೆ ಮಾಡ್ಕೊಂಡು ಹೋಗ್ಬೇಕು ರೀ, ಮತ್ತೆ ಮುಂದೆ ಕೆಲಸ ಭಾಳ ಅದಾವ. ರಜ್ಜ ಅಂತಾರಲ್ಲ ಆ ಥರ ಜಳ ಭಾಳ ಐತಿ, ಮೈ ಮೇಲೆಲ್ಲ ನೀರು ಇಡಾಕತ್ತಾವ.
ಇಲ್ಲ ನೋಡ್ರಿ, ನಾನು ಬಟ್ಟೆ ಒಗ್ಯಾಕತ್ತೀನಿ ಹೊರಗಡೆ. ನಮ್ಮ ತನು ಬಂಗಾರಿಗೆ ಊಟ ಮಾಡಿಸಿ ಹೋಗಿದ್ದೆ. ದಿನ ಸೇಮ್ ರುಟೀನ್ ಅವಂದು. ದಿನ ಸ್ಕೂಲಿಂದ ಬಂದ್ಬಿಟ್ಟೆ ಊಟ ಮಾಡಿರ್ತಾನೆ. ನಾನು ಅವಾಗ ಏನಾದರೂ ಒಂದು ಕೆಲಸ ಮಾಡೋಕೆ ಹೊರಗೆ ಹೋಗಿದ್ದೆ ಅಂದ್ರೆ ಎಷ್ಟು ಸಾಧ್ಯನೋ ಅಷ್ಟು ಹೋಮ್ವರ್ಕ್ ಮಾಡಿರ್ತಾನೆ ರೀ. ದಿನನೂ ಸೇಮ್ ಹಿಂಗೆ. ಇವತ್ತೂ ಇಷ್ಟು ಬರ್ದಾನೆ ರೀ ಅಲ್ಲೇ ಅವನ್ನೆಲ್ಲ. ಇಷ್ಟು ಇಟ್ಟು ಲೈನ್ ಕೊಟ್ಟಾರ, ಅಷ್ಟು ಬರ್ಕೊಂತ ಅಲ್ಲೇ ಮಕ್ಕೊಂಡಾನ. ಪೆನ್ಸಿಲ್ ನೋಡ್ರಿ ಕೈಯಾಗ, ಯಾಕಂದ್ರೆ ಊಟ ಆಗಿರ್ತೈತಲ್ಲ ಅವ್ರಿಗೆ ನಿದ್ದೆ ಬಂದ್ಬಿಡ್ತೈತಿ. ಹಿಂದಲ್ಲೇ ಬರೀತಾ ಬರೀತಾ ಅಲ್ಲೇ ಮಲ್ಕೊಂಬಿಡ್ತಾರೆ. ಈಗ ರೂಮ್ನಾಗ ಚಾಪೆ ಹಾಸಿ ಎತ್ತಿ ಹಾಕ್ತೀನಿ ರೀ. ಅಲ್ಲಿ ಜುಣ್ ಜುಣ್ ಅಂತೈತ್ನಲ್ಲ, ನೆಗಡಿ ಐತೆ ಅವ್ನಿಗೆ ಮೊದಲು. ಎಷ್ಟು ಚಂದ ಪೆನ್ಸಿಲ್ ಹೆಂಗೈತೆ ನೋಡ್ರಿ ಅದು, ಬರೆಯೋ ಮೂಮೆಂಟ್ನಾಗ ಐತಿ. ನಂಗೆ ಹೊರಗಿಂದ ನೋಡಿದ್ರೆ ಏನೋ ಬರ್ಯಾಕತ್ತಾನ ಬಿಡ ಅನ್ನಂಗೆ ಕಾಣ್ತಿರ್ತೈತಿ. ಅದೊಂದು ಮಲ್ಕೊಂಡು ಬಿಟ್ಟಿರ್ತಾನೆ ಇಲ್ಲಿ ಬರತ್ಲೆ. ಎಲ್ಲ ಹೆಂಗೆ ಹಾಕೋಣ ನೋಡ್ರಿ. ಅಲ್ಲೊಂದು ರೇಸರು, ಕಂಪಾಸು, ಬುಕ್ಕು, ಕೈಯ ಪೆನ್ಸಿಲ್ಲು, ಬಾಜು ಆಟಿಕೆ ಸಾಮಾನು. ಪಪ್ಪಾಗೊಂದು ಹಾಕ್ತೀಯಾ? ಈಗ ನೋಡ್ರಿ ಸಮಯ 7 ಗಂಟೆ ಆಗೈತೆ ರೀ. ಇವರಿಬ್ಬರು ಹೋಮ್ವರ್ಕ್ ಮಾಡಾಕತ್ತಿದ್ರು.
ಮಮ್ಮಿ
ಹಾಗೆ ಸ್ವಲ್ಪ ನಾನು ಮೊಬೈಲ್ ಹಿಡ್ಕೊಂಡು ಕೂತಿದ್ದೆ, ಯಾಕಂದ್ರೆ ಅವ್ರಿಗೆ ಕಂಪ್ಲೀಟಾಗಿ ಬಿಡಿಸಿದ್ದೀನಿ ಮೊಬೈಲ್ ನೋಡೋದನ್ನ. ಹಾಗಾಗಿ ನಾನು ಸ್ವಲ್ಪ ನೋಡಾಕತ್ತಿದ್ದೆ. ಅದಕ್ಕೆ ನಮ್ಮ ಮನ್ವಿತ ನಾನು ನಮಗೆ ಹೇಳ್ತಿ ಮಮ್ಮಿ ನೀನು ಮೊಬೈಲ್ ನೋಡಾಕತ್ತಿ ಅಂತ ಅಂದ. ಹಾಗೆ ನಮ್ಮ ತನ್ಮಯನು ಮಮ್ಮಿ ವಿಡಿಯೋ ರೆಡಿ ಮಾಡುವಾಗ, ವಿಡಿಯೋ ಮಾಡುವಾಗ, ವಿಡಿಯೋ ಅಪ್ಲೋಡ್ ಮಾಡುವಾಗ ಅಷ್ಟೆ, ವಿಡಿಯೋ ಅಪ್ಲೋಡ್ ಮಾಡುವಾಗ, ವಿಡಿಯೋ ಮಾಡುವಾಗ, ವಿಡಿಯೋ ಎಡಿಟ್ ಮಾಡುವಾಗ ಅಷ್ಟೇ ಮೊಬೈಲ್ ಹಿಡ್ಕೊ, ಮತ್ತು ಆ ಟೈಮ್ನಾಗ ಮೊಬೈಲ್ ಹಿಡಿಬೇಡ ಅಂತ ಹೇಳಿದ.
ಮಮ್ಮಿ,
ನನಗೆ ಒಂಥರ ಆಯ್ತು ರೀ ಅವ್ನ ಮಾತು ಕೇಳಿ.
ಇದು ನಿಂಗ. ನೀ ಜಾಸ್ತಿ ಒಳಗಿಟ್ಟೆಲ್ಲ, ಅದಕ್ಕ ಇದು ನಿಂಗ.
ನನಗನ
ಪಾಪ ಜಾಸ್ತಿ ರೂಮ್ ಸಿಟ್ ಮಾಡ್ಕೊಂಡು ರೂಮ್ನಾಗ ಬಂದು ಫೋನ್ ನೋಡ್ತಾರಲ್ಲ, ಅದಕ್ಕ ಇಲ್ಲೊಂದು ಹಾಕಿನಿ.
ಹಾಂ ಹಾಂ ಏನು ಮಾಡ್ಯಾನ ಹೇಳ್ರಿ ನಮ್ಮ ಮನ್ವಿತ, ಏನು ಮಾಡಿ ಹೇಳಲ್ಲಿ?
ಇದು ಒಂದು ಪೇಪರ್ ಸ್ವಲ್ಪ ಹರ್ಕೊಂಡು ನೋ ಫೋನ್ ಅಂತ ಬರ್ದ ಅನ್ಸಿದ್ ಗ್ಲೂಡಾ ತಗೊಂಡು.
ಹಾಂ, ಗ್ಲೋಡಾರ್ ತೊಗೊಂಡು ಇಲ್ಲೊಂದು ನೋಟಿಸ್ ಬೋರ್ಡ್ ಹಾಕ್ಯಾನ್ರಿ, ಫೋನ್ ಯೂಸ್ ಮಾಡಬೇಡ್ರಿ ಅಂತೇಳಿ. ಇದು ಹಾಲ್ನ್ಯಾಗ ನನಗಂತ ರೀ, ರೂಮ್ನ್ಯಾಗ ಅವ್ರ ಪಪ್ಪಗಂತ, ಅವ್ರ ಪಪ್ಪಗೊಂದು ಬರ್ದಂತ ಶರ್.
ಬೋಲ ಇಲ್ಲಿ
ಹಾಂ, ಜಾಣ ಮನ್ವಿತಾ. ಹಾಂ,
ಮನ್ Manvita
No phone. Manvith, ಹಾಂ, ಮನ್ವಿತ್ ಅಂದೇನು. ಬೇಬೆ ಮುಗಿಸ್ರು ಹೋಮ್ವರ್ಕ್. ಸರಿ ಆಯಿತು, ಇನ್ನು ಮೊಬೈಲ್ ಯೂಸ್ ಮಾಡಲ್ಲ ಜಾಸ್ತಿ. ಹಾಂ, 3 ಟೈಮ್ಸು ಒಂದು 2 ಟೈಮ್ಸ್ ಐತಿ. ಹ್ಞೂ, ಅದೇ ಮುಗೀತು, ತೋರ್ಸ್ ಬಾ. ಏ ಕಂದ, ನೀ ಏನು ಅನ್ಸಾಕತ್ತಿ ಸುಮ್ಮ ಸುಮ್ಮನೆ?
No phone.
ಹ್ಞೂ, ಹೌದಾ? ಮುಗಿದ ಹೋಮ್ವರ್ಕ್ ನಿಂದು? ಹ್ಞೂ, ತೋರ್ಸು.
3 ಟೈಮ್ಸ್ ಇದೆ.
ಹ್ಞೂ.
2 ಟೈಮ್ಸ್.
ಹ್ಞೂ, ಸರಿ. ಇವತ್ತು ಸ್ನೇಹಿತರೆ, ಈಗ ಸಂಜೆ ಏನಾದರೂ ಸ್ನ್ಯಾಕ್ಸ್ ಮಾಡ್ಬೇಕಂತೇಳಿ ಮಾಡಾಕತ್ತಿದ್ದೆ. ಏನು ಮಾಡ್ಬೇಕು ಗೊತ್ತಾಗಲಿಲ್ಲ, ಯೋಚನೆ ಮಾಡ್ಕೊಂಡು ಕೂತ್ಕೊಂಡಿದ್ದೆ. ಮಳೆ ಬರಂಗೈತ್ರಿ, ಹವಾಮಾನ ಭಾರಿ ಚಂದ ಇತ್ತು. ಹಾಗೆ ಒಂದು ಖುಷಿ ವಿಷಯ ಐತಿ, ಯಾವಾಗ ಶೇರ್ ಮಾಡ್ಕೋತೀನಿ ಅಂತ ಕಾಯಕತ್ತೀನಿ. ಅದು ದಿನ ಬರ್ಬೇಕು, ಇನ್ನು ಸ್ವಲ್ಪ ದಿನದಾಗ ಬರ್ತೈತಿ, ಶೇರ್ ಮಾಡ್ಕೋತೀನಿ. ಎಲ್ಲರೂ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ರೀ. ಇನ್ನೊಂದು 2-3 ದಿನದಾಗ ಗೊತ್ತಾಕೈತಿ ಏನಂತೇಳಿ. ಈಗ ಏನಾದರೂ ಸ್ನ್ಯಾಕ್ಸ್ ಮಾಡ್ಬೇಕು ಅನ್ಸಕತ್ತೈತಿ, ನೋಡ್ಬೇಕು ರೀ. ರಾತ್ರಿ ಅಡುಗೆಗೆಲ್ಲ ಮಾಡ್ಬೇಕು. ಅನ್ನ ಖಾಲಿ ಐತಿ, ಒಂದು ಸ್ವಲ್ಪ ಸಾಂಬಾರು ಉಳ್ದೈತೆ ಅಷ್ಟೆ. ಎಷ್ಟು ಮಸ್ತ್ ತರಕಾರಿ ಸಿಕ್ಕೈತೆ ಅಂದ್ರೆ ಇವತ್ತು ಎಲ್ಲದು ಫಸ್ಟ್ ಕ್ಲಾಸ್ ಐತ್ರಿ ನೋಡ್ರಿ. ಬೀನ್ಸ್ ಎಷ್ಟು ಫ್ರೆಶ್ ಐತಿ, ಎಳೆಯದು ಭಾರಿ ಮಸ್ತ್ ಅದಾವು.
ಟೊಮ್ಯಾಟೊ ಈ ಕ್ಯಾಮ್ರಾದಾಗಂತೂ ಚಂದ ಕಾಣ್ಸಕ್ ಕುಂತೈತಿ.
ಗಜ್ಜರಿ ಚಲೋ ಅದಾವು, ಟೊಮ್ಯಾಟೊ ಚಲೋ ಅದಾವು. ಇನ್ನೂ ಮಸ್ತ್ ಕಾಣತ್ತೆ ಇಲ್ಲ. ಇವು ನೋಡ್ರಿ, ನನ್ನ ಫೇವ್ರೇಟ್ ಹಸಿಮೆಣ್ಸಿನ್ಕಾಯಿ ಎಷ್ಟು ಮಸ್ತ್ ತಂದಾರೆ ಯಜಮಾನ್ರು. ನಾನು ಖಾರ ತಿನ್ಬಾರ್ದಂತ ತರೋದಿಲ್ಲ ಅವರು. ಯಾವಾಗ ತಿಂಗ್ಳದಾಗ ಒಂದು ಸಲ ಎರಡು ಸಲ ತರ್ತಾರೆ ಅಷ್ಟೇ ರೀ ಅವರು ಮೆಣ್ಸಿನ್ಕಾಯಿನ. ಎಲ್ಲ ತರಲ್ಲ, ಖಾರ ಪುಡಿ ಜಾಸ್ತಿ ಹಾಕೋದು ನಾನು. ಭಾರಿ ಮಸ್ತ್ ಅದಾವು. ಬಿಟ್ರೆ ಇಲ್ಲೇ ಕೊಳಿತಾವ ಅರ್ಧಕ್ಕರ್ಧ, ಇಲ್ಲ ಹಣ್ಣಾಗಿ ಹೋಗ್ಬಿಡ್ತಾವೆ. ಹಾಗಾಗಿ ಇವನ್ನ ತುಂಬ ತೆಗೆದು ಇಟ್ಟು ಹಸಿ ಖಾರ ಮಾಡಿಟ್ಬಿಡ್ತೀನಿ ರೀ ಅಡುಗೆಗೆ. ಅಂದ್ರೆ ಮೆಣ್ಸಿನ್ಕಾಯಿ ಹುರಿಯೋದು ಪದೇ ಪದೇ ಅಡುಗೆ ಮಾಡುವಾಗ ಹುರ್ಕೊಳ್ಳೋದು, ತುಂಬ ಸೋಸೋದು, ಹೆಚ್ಕೊಳ್ಳೋದು ಕೆಲಸ ತಪ್ಪುತ್ತೆ. ಒಂದು ಸರಿ ಹಿಂಡಿ ಹಾಕಿಟ್ಬಿಟ್ರೆ ಎಲ್ಲ ಅಡುಗೆಗೆನ ಅದನ್ನ ಹಾಕ್ಕೋತೀನಿ ರೀ.
ಮಮ್ಮಿ, ಇಲ್ಲಾಂದ್ರೆ ಇವು ಹೆಂಗ್ ಯೂಸ್ ಮಾಡ್ತಿ ಹಣ್ಣಾಡ್ರಿ ಇವು ಇವಿಷ್ಟು?
ಹಾಂ, ಇವು ಹಣ್ಣಾಗಲ್ಲ, ಇವು ಯಾವ ಹಣ್ಣಾಗಲ್ಲ. ಇದನ್ನು ನಾಳೆ ಫಸ್ಟ್ ನಿನಗೆ ಬಾಕ್ಸಿಗೆ ತರಕಾರಿ ಪಲಾವ್ ಮಾಡಿಬಿಡ್ತೀನಿ. ಎಲ್ಲ ಐತಲ್ಲ, ಬೆಳಿಗ್ಗೆ ಪಲಾವ್ ಮಾಡಿಬಿಡ್ತೀನಿ.
ಪಲಾವ್ ಪಲಾವ್ ಪಲಾವ್
ಪಲಾವ್ ಮಾಡ್ತೀನಿ. ಮತ್ತು ನಾಷ್ಟಕ್ಕೆ ಒಂದು ಏನಾರು ಮಾಡ್ತೀನಿ.
ಮತ್ತು ಟೊಮ್ಯಾಟೊ ಜಾಸ್ತಿ ಹಾಕ್ಬೇಡ, ನಂಗೆ ಮೀಡಿಯಮ್ ಇಷ್ಟ, ಮೀಡಿಯಮ್ ಹಾಕು.
ಏನು ಪಲಾವ್ಗೆ?
ಹಾಂ, ಪಲಾವ್.
ಪಲಾವಿನ ಟೊಮೆಟೊ ಜಾಸ್ತಿ ಹಾಕಿರಲ್ಲ, ಸಣ್ಣದು ಒಂದು ಹಾಕಿರ್ತೀನಿ ಅಷ್ಟೆ. ಸೌತೆಕಾಯಿ ಅಂತೂ ಭಾರಿ ಇದ್ದು ರೀ, ಖಾಲಿನ ಅದು. ಬಂದ್ಬಿಟ್ಲೆ ಒಂದು ಎರಡು ತಿಂದಿದ್ದೆ, ಈಗ ಒಂದು ತಿಂದೆ. ಅವರಿಬ್ಬರು ಸ್ನ್ಯಾಕ್ಸಿಗೆ ಏನೋ ಕೊಡು ಅಂದರು. ಅವ್ರಿಗೆ ಆ ಥರ ಸಿಪ್ಪೆ ತೆಗೆಯೋದು ಭಾಳ ಇಷ್ಟ ರೀ, ಅದೆಲ್ಲ ಎಲ್ಲರಿಲ್ಲ.
ಏ ಆತಲೇ ಫಿನಿಶ್.
ಹಾಗಾಗಿ ತಮ್ಗೆ ಕೊಡ್ತೀನಿ.
ಏ ನಾನು ನಾ ಅದು ನಾನು ಆತು.
ಅದನ್ನ ಭಾಳ ಇಷ್ಟಪಟ್ಟು ಮಾಡ್ತಾರೆ ಅದನ್ನ. ಹಾಗಾಗಿ ಅವ್ರಿಗೆ ಒಂದೊಂದು ಗಜ್ಜರಿ ಕೊಟ್ಟನೆ, ತಾವೇ ಅದನ್ನ ಸಿಪ್ಪೆಲ್ಲ. ಈಗ ನೋಡಿರಿ, ಅವ್ರು ಕೇಳಿ ಇವ್ರನ್ನ ಕೇಳಿ ಅಂತೇಳಿ ಎಲ್ಲ ಮುಗಿದ ಮೇಲೆ ಫೈನಲಾಗಿ ಅಕ್ಕಿ ರೊಟ್ಟಿ ಮಾಡ್ಬೇಕಂತೇಳಿ ನಿರ್ಧಾರ ಮಾಡಿದ್ದೀನಿ ರೀ. ಈಗ ನೋಡಿರಿ, ಅಕ್ಕಿ ಹಿಟ್ಟು, ಅದಕ್ಕೆ ಸ್ವಲ್ಪ ಜೀರಿಗೆ, ಉಪ್ಪು ಹಾಕೊಂಬಂದೆಲ್ಲ ಉಪ್ಪು ಹಾಕ್ಬೇಕು. ಆಮೇಲೆ ಗಜ್ಜರಿ ತುರಿದಿಟ್ಟೀನಿ, ಕೊತ್ತಂಬರಿ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಉಳ್ಳಾಗಡ್ಡಿ ಒಂದು ಬಿಟ್ನಲ್ಲ ನಾನು ಕಂದ, ಒಂದು ಉಳ್ಳಾಗಡ್ಡಿ ತಂದು ಕೊಡು. ಉಳ್ಳಾಗಡ್ಡಿ ಒಂದು ಹಾಕಿ ಅದನ್ನ ಕಲಿಸ್ತೀನಿ ರೀ. ಉಪ್ಪು ಉಳ್ಳಾಗಡ್ಡಿ ಒಂದು ಹಾಕಿದ್ರೆ ಆಯ್ತು, ಇದಕ್ಕೆಲ್ಲ ರೆಡಿ ಆಯಿತು. ಕಲಸಿ ಬೇಗ ಬೇಗ ಮಾಡ್ತೀನಿ. ಹಿಟ್ಟು ಎಷ್ಟು ಹೋಯ್ತೋ ಅದರಷ್ಟೇ ಸೊಪ್ಪು ತರಕಾರಿ ಆಯಿತು. ರಾತ್ರಿ ಊಟ ಹಿಂಗೆ ಆರೋಗ್ಯವಾಗಿರಲಿ ಅಂತೇಳಿ ನಿನ್ನೆ ರಾಗಿ ರೊಟ್ಟಿ ಆಯ್ತು, ಇವತ್ತು ಅಕ್ಕಿ ಮಸಾಲೆ ರೊಟ್ಟಿ ರೀ ಮಾಡಾಕತ್ತೀನಿ. ಸೌತೆಕಾಯಿ ಒಂದು ಹೆರ್ಚ್ಬೇಕಂತ ಅಂದ್ಕೊಂಡ್ರಿ, ಈಗಿದ ಜಾಸ್ತಿ ಐತಿ, ಬ್ಯಾಡ ಬಿಡು ಮತ್ತೆ ಇನ್ನೊಂದು ದಿವ್ಸ ಬರ್ತಂತೇಳಿ ಬಿಟ್ಟೆ ಸೌತೆಕಾಯಿನ. ಎಷ್ಟು ಚಂದ ಐತೆ ನೋಡ್ರಿ, ಕಲರ್ಫುಲ್, ಕೇಸರಿ ಬಿಳಿ ಹಸಿರು ಕಂದ ಎಷ್ಟು ಚಂದ ಐತೆ ನೋಡ್ಲಿ. ಕೇಸರಿ ಗಜ್ಜರೆ ಬಿಳಿ ಹಿಟ್ಟ ಹಸಿರು ಸಬ್ಬಸಿಗೆ ಸೊಪ್ಪು ಕೊತ್ತಂಬರಿ ಸೊಪ್ಪು ಮೆಣಸಿನ್ಕಾಯಿ ಹಸಿರು.
ಇಂಡಿಯಾ ತೋನ.
ಹ್ಞೂ,
ಹೌದಲ್ಲ.
ಸಖತ್ತಾಗೈತಲ್ಲ.
ಇಂಡಿಯಾ.
ಸ್ನೇಹಿತರಿಗೆ ನೋಡ್ರಿ, ಮಧ್ಯಾಹ್ನದ್ದು ಸಾರು ಇತ್ತು, ಮೂಲಂಗಿ ಸಾರು ಇನ್ನಿಷ್ಟು. ಅದು ಭಾರಿ ಮಸ್ತಾಗೈತೆ ಟೇಸ್ಟ್ ಮಾತ್ರ. ಹಾಗಾಗಿ ಅದನ್ನ ವೇಸ್ಟ್ ಮಾಡೋಕೆ ಮನಸ್ಸಿಲ್ಲ. ಹಾಗಾಗಿ ಒಂದು ಅನ್ನ ಖಾಲಿ ಆಗೈತಿ, ಒಂದು ಗ್ಲಾಸ್ ಅಕ್ಕಿ ಹಾಕಿ ಅನ್ನಕ್ಕಿಟ್ಟಿನ ಡಬರಿ ಒಳಗೆ, ಏನು ಕುಕ್ಕರ್ ಇಡೋದು ಇಷ್ಟಕ್ಕೆಲ್ಲ ಅಂತೇಳಿ. ಈ ಕಡೆಗೆ ಅಕ್ಕಿ ರೊಟ್ಟಿ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡೀನಿ. ಇಷ್ಟು ಅದಾವ್ರಿ, ಈ 4 4 8, ಈ ಕಡೆ 6 12 14 14 ರೊಟ್ಟಿ ಹಾಕವ್ರಿ. ದೊಡ್ಡ ದೊಡ್ಡ ಮಾಡೀನಿ, ಮಾಡಿಡ್ಬೇಕು. ಇವನ್ನ ಹುರಿದು ಹಿಂಡಿ ಹಾಕ್ಬೇಕಂತ ಮಾಡೀನಿ. ಸೋಸಿಟ್ಟಿನಿ, ಯಾವಾಗ ಹಾಕ್ತೀನಿ ಗೊತ್ತಿಲ್ಲ. ಫಸ್ಟ್ ಇದು ಅನ್ನ ಅರಳಿಬಿಟ್ಟೀನಿ. ಈಗ ಲಟ್ಟಿಸಿ ಲಟ್ಟಿಸಿ ಇಡ್ತೀನಿ, ಬೇಸಾಗಿ ಬರ್ತೈತೆ ರೀ. ಒಮ್ಮೆ ಈ ಥರ ಮಾಡಿಟ್ಬಿಟ್ರೆ ಕೈಗೆ ಪದೇ ಪದೇ ಒಮ್ಮೆ ಈ ಥರ ಮಾಡಿ ಕೈ ತೊಳ್ಕೊಂಬಂದ್ಬಿಟ್ರೆ ಎಣ್ಣೆ ಹಚ್ಚಿ ಹಚ್ಚಿ ಲಟ್ಟಿಸಿ ಹಾಕಕ್ಕೆ ಬರುತ್ತೆ, ಸ್ವಲ್ಪ ಕ್ಲೀನಾಗಿರ್ತೈತಿ ಎಲ್ಲನೂ. ಎಲ್ಲ ಎಲ್ಲ ಅದ ಕೈಲೇ ಮಾಡೋದಂದ್ರೆ ನಮ್ಗೆ ಆಮೇಲೆ ತೊಳ್ಕೊಳಕ್ಕೆಲ್ಲ ಒಣಗಿಬಿಟ್ಟಿರ್ತೈತಿ. ಹಾಗಾಗಿ ಆ ಥರ ಬೇಡ ಅಂತ ತೊಳ್ಕೊಂಬಂದಿದ್ದೀವಿ. ಇಷ್ಟು ಮಾಡ್ಕೊಂಡು ಬರೀ ಈಗ ಅಕ್ಕಿ ರೊಟ್ಟಿ ಮಾಡೋಣಂತ. ಸ್ನೇಹಿತರೆ, ಇವತ್ತು ನೋಡ್ರಿ ತನುಗ ಸ್ಕೂಲಿಗೆ ಕಳಿಸಿಲ್ಲ, ಶನಿವಾರ ಹಾಫ್ ಡೇ ಎಲ್ಲ ಕಳಿಸಿಲ್ಲ ಇವನಿಗೆ. ಈಗ ಒಂದು ವಾರ ರಾತ್ರಿ ನೆಗಡಿ ಇರಾಕತ್ತಿ, ಕೆಮ್ಮು ನೆಗಡಿ ತೋರ್ಸ್ಕೊಂಬಂದಿದ್ವಿ. ಆದ್ರೆ ಕಫ ಆದಂಗೆ ಐತಿ, ರಾತ್ರಿ ಎಲ್ಲ ಗೊರ ಗೊರ ಸೌಂಡ್ ಬರತೈತು. ಹಂಗಾಗಿ ಬೇಡ, 3 ಹೊತ್ತು ನೆಬುಲೈಸರ್ ಹಚ್ಬೇಕಂತ ಹೇಳಿದರು. ಹಾಗಾಗಿ ಇವತ್ತು ಸ್ಕೂಲಿಗೆ ಬಿಡಿಸೀನಿ ರೀ, ಕಳಿಸಿಲ್ಲ. ಹಾಗಾಗಿ ಈಗ ನೆಬುಲೈಸರ್ ಹಚ್ಚಿ ಕುಂದ್ರ್ಸೀನಿ. ಮೂರೊತ್ತು ಬಿಟ್ಟು ಬಿಡ್ತಾನೆ ಹಚ್ಬೇಕ್ರಿ ಅಂದ್ರೆ ಕಡಿಮೆ ಆಗುತ್ತೆ. ಬರೀ ಔಷಧಿ ಕಡಿಮೆ ಆಗಲ್ಲ, ಕಫ ಆಗ್ಬಿಟ್ಟೈತಿ.
ಹಂಗಾಗಿ ಅವ್ರು ಅಲ್ಲೇ ಹಾಸ್ಪಿಟ್ಲಿಗೆ ಹಚ್ತೀವಿ ಅಂದ್ರೆ ನಾನು ಬ್ಯಾಡ್ರಿ ಮನ್ಯಾಗ ಐತೆ ಮಷಿನ್ ಅಂತೇಳಿ ಹಾಕೋ ಲಿಕ್ವಿಡ್ ಅಷ್ಟೇ ತೊಗೊಂಬಂದಿದ್ವಿ. ಬಂದು ಈಗ ಹಚ್ಚೀನಿ ರೀ. ಅದು 4-5 ವರ್ಷ ಆತ್ರಿ ಅಂತ ತರಿಸಿ ನಾವು ಮನ್ಯಾಗ. ಇವ್ರಿಗೆ ಪದೇ ಪದೇ ನೆಗಡಿ ಕಫ ಆಗೋದಕ್ಕೆ ಹಾಸ್ಪಿಟ್ಲಿಗೆ ಹೋಗೋದು ಬರೋದು ಇದನ್ನ ಮಾಡ್ತಿದ್ವಿ. ಹಾಗಾಗಿ ಹೇಳಿದ್ರು ಒಬ್ಬ ಡಾಕ್ಟ್ರು, ಜಾಸ್ತಿ ಆಗತ್ತಂದ್ರೆ ಈ ಮಷಿನ್ ಒಯ್ದು ಇಟ್ಕೊಂಬಿಡ್ರಿ, ಲಿಕ್ವಿಡ್ ಹೋಗಿ ಹಾಕೊಂತ್ರಿ ನೀವು ಕಫ ಆದಾಗ ಒಂದು ಸರಿ ಭೇಟಿಯಾಗಿ ಡಾಕ್ಟ್ರಿಗೆ ಅಂತ ಹೇಳಿದ್ರು. ಹಾಗಾಗಿ ಇದನ್ನ ತರಿಸಿಟ್ಕೊಂಡಿವಿ. 4 ವರ್ಷ ಆಯ್ತು ನೋಡಿರಿ, ಏನೇ ಆಗಿಲ್ಲ, ಭಾರಿ ಚಲೋ ಬಂದೈತಿ ಈ ಮಷಿನ್. ಡಿವೈನ್ ಟಚ್ ಅಂತ ಕಂಪ್ನಿ ಭಾಳ ಚಲೋ ಬಂದೈತಿ. ಸೀದಾ ಸ್ನೇಹಿತರೆ, ಏನಪ್ಪ ಅಂದರೆ ನಿನ್ನೆ ಈಗ ಎಲ್ಲ ಬಿಡ್ರಿ. ಏನಪ್ಪ ಅಂದ್ರೆ ನಿನ್ನೆ ಏನಾತಂದ್ರೆ ನಾವು ನಿನ್ನೆ ಅರ್ಜೆಂಟಾಗಿ ಹಾಸ್ಪಿಟ್ಲಿಗೆ ಹೋಗಿದ್ವಿ. ಯಾಕಂದ್ರೆ ಸ್ವಲ್ಪ ಮನ್ವಿತಿಗ ಇನ್ಫೆಕ್ಷನ್ ಆಗಿತ್ತು ರೀ ಸ್ಕಿನ್ನಿಂದು. ಹಂಗೆ ನನಗೂ ತೋರ್ಸೋದಿತ್ತು. ಹೋಗಿದ್ವಿ, 9 ಗಂಟೆ ಮೇಲೆ ಹೋಗಿದ್ವಿ. ಅಲ್ರಿ 8:30 ಅಂಗಡಿ ಬಂದ್ ಮಾಡ್ಕೊಂಬಂದರು. ಅವ್ರ ಮೇಡಮ್ 9:30ವರೆಗೆ ಇರ್ತಿದ್ರು. ಹಂಗಂದು 9 ಗಂಟೆಗೆ ಬಂದರು. ಹೋದ್ವಿ, ಡಾಕ್ಟ್ರು ಜಸ್ಟ್ ಮಿಸ್ ಹಾಕಿದ್ರು. ನಾವು ಹೋದ್ವಿ, ಅವ್ರು ಅಲ್ಲೇ ಕಾರ್ ಹತ್ತಿದ್ರು ಹೋಗಾಕ. ಮತ್ತು ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಈ ಥರ ಆಗೈತ್ರಿ ಮ್ಯಾಮ್ ನಮಗೆಲ್ಲ ಹುಡುಗಗ ಅಂತ ಹಿಂಗೆ ಹೇಳಿ ತೋರಿಸಿಂದ ಪಾಪ ಅವ್ರು ಅಲ್ಲೇ ಕುತ್ಕೊಂಡು ನೋಡಿ ಔಷಧಿ ಕೊಟ್ಟರು, ತೊಗೊಂಬಂದ್ವಿ. ಆವಾಗ ಹೋಗುವಾಗ ಹಂಗೆ ಒಂದು ಮಾತುಕತೆ ನಡೀತ್ರಿ ಯಜಮಾನ್ರ ನಡುವೆ, ನನ್ನ ನಡುವೆ. ಗಾಡಿ ಒಳಗೆ ಹೋಗ್ತಾನೆ ಅವರು ಒಂಥರ ಅವ್ರು ಹೇಳಿದ ಮೇಲೆ ನಂಗೆ ನಿಜ ಅನ್ನಿಸ್ತು ರೀ. ಹಂಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಇದು ಅವ್ರ ಅಭಿಪ್ರಾಯ ಕರೆಕ್ಟ ತಪ್ಪೋ ಇಲ್ಲ ನಾ ಹೇಳೋದಕ್ಕೆ ಸರಿನಾ ತಪ್ಪಾ ಅಂತೇಳಿ ನೀವೇ ಹೇಳ್ರಿ. ಹಾಗೆ ಸ್ವಲ್ಪ ಇವ ಕ್ಲ್ಯಾಶ್ ಅಂತಲ್ಲ ಆ ಥರ ಆಯಿತು ಇಬ್ಬರು ನಡುವೆ. ಏನು ವಿಷಯಪ್ಪ ಅಂದರೆ, ಇಬ್ಬರು ನೋಡ್ರಿ ಎಷ್ಟು ಚಂದ ಒಂದು ಕೂತಾರ, ಈಚೆಗೊಬ್ರು ಈಚೆಗೊಬ್ರು, ಮೂವಾರು ಹಸಿರು ಮೈ ಆಗಿವಿ ಇವತ್ತು. ಏನಂದ್ರೆ ಇದು ಬಂತ್ರಿ ಸಡನ್ನಾಗಿ ಅವ್ರಿಗೆ ಏನೋ ಅಂಗಡಿ ಒಳಗೆ ಏನೋ ಡಿಸ್ಕಷನ್ ನಡೆದಿರ್ಬೇಕು ಯಾರ್ಯಾರ ಜೊತೆ ಯಾರ, ಅದನ್ನು ನನ್ನ ಜೊತೆ ಬಂದು ಮಾತಾಡಿದರು. ನಾವು 15 ಲಕ್ಷ ನಿನ್ನ ಮಾತು ಕೇಳಿಕೊಂಡು 15 ಲಕ್ಷ ಸುಮ್ಮನೆ ವೇಸ್ಟ್ ಮಾಡಿದೆ ನಾನು ಅಂತ ಅಂದರು. ಭಾಳ ಭಾಳ ಡಿಸ್ಟರ್ಬೆನ್ಸ್ ಮಾಡಾತಿದ್ರು, ಹಾಗಾಗಿ ಕಳಿಸಿದೆ. 15 ಲಕ್ಷ ರೂಪಾಯಿ ನಿನ್ನ ಮಾತು ಕೇಳಿಕೊಂಡು ವೇಸ್ಟ್ ಮಾಡಿದೆ ನಾನು ಅಂತಂದ್ರೆ ನನಗೆ ಅರ್ಥನೇ ಇಲ್ಲ. 15 ಲಕ್ಷ ನಾ ಅಂಥದ್ದು ಏನು ಮಾಡಿದೆ ಅಂತೇಳಿ. ಆವಾಗ ಈ ಮನೆ ಮಾಡ್ಕೊಂಡಿದ್ದು ಹೇಳಿದ್ರು ಅವರು. ಯಾಕಂದ್ರೆ 15 ಲಕ್ಷ ರೂಪಾಯಿ ಖರ್ಚಾಗೈತಿ ಈ ಮನೆಗೆ, ಅದು ನಾವು ಡೆಡ್ ಅಮೌಂಟ್ ಆಯ್ತು ನಾವು ಮನೆಗೆ ಹಾಕಿ, ಅದ ರೊಕ್ಕಲ್ಲೇ ನಾವು 15 ಲಕ್ಷ ರೂಪಾಯಿದಾಗ ಬಂಗಾರ ತೊಗೊಂಡಿದ್ರೆ ಎಷ್ಟು ತೊಲೆ ಬಂಗಾರ ಬರ್ತಿತ್ತು. ಈಗ ನೋಡಿದ್ರೆ ರೇಟ್ ಇಷ್ಟು ಐತ್ರಿ. ಈಗ ಒಂದು 2 ವರ್ಷದಿಂದ ಇಷ್ಟೇನಿರಲಿಲ್ಲ, ಒಂದು 50-60 ಹಂಗೆ ಹಿಡ್ಕೊಂಡ್ರು 15 ಲಕ್ಷಕ್ಕೆ ಎಷ್ಟು ಆತು ನೀವೇ ಲೆಕ್ಕ ಮಾಡಿರಿ. ಬಂಗಾರ ತೊಗೊಂಡಿದ್ರು ಒಂದು ವೇಳೆ 15 ಲಕ್ಷ ರೂಪಾಯಿಗೆ ಎಷ್ಟು ಬಂಗಾರ ಬರ್ತೈತೆ, ಎಷ್ಟು ತೊಲೆ ಬಂಗಾರ ಬರ್ತೈತೆ ಅಂತೇಳಿ ತೊಗೊಂಡು ಇಟ್ಕೊಂಡಿದ್ರೆ ವರ್ಷದಿಂದ ವರ್ಷಕ್ಕೆ ಡಬಲ್ ತ್ರಿಬಲ್ ಆಗುತ್ತಲ್ಲ, ಇಷ್ಟು ಇದಾಕಿತ್ತು. ಸುಮ್ಮನೆ ಮನೆ ಮಾಡ್ಕೊಂಡ್ವಿ ನಾವು.
ಯಾಕಂದ್ರೆ ಇದೇನು ದುಡ್ದು ಇಡಲ್ಲ ರೀ, ಹಂಗೆ ಆ ಥರ ಹೇಳಿದರು ಅಂತಂದ್ರೆ ನನಗೆ ಆವಾಗ ನಾನು ಅಂದ್ಕೊಂಡೆ ಖರೆ ರೀ, ತೊಗೊಂಡಿದ್ರೆ ನಮ್ಗೆ ಬಂಗಾರ ಆಕಿತ್ತು. ಆದರೆ ಮನೆ ಬಾಡಿಗೆ ಮನೆ ಒಳಗೆ ಇದ್ಕೊಂಡು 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 ಬಾಡಿಗೆ ಕಟ್ಟೋದು ಅದೆಲ್ಲ ಕಷ್ಟ ರೀ ಜೀವನ, ಬಾಡಿಗೆ ಮನೆ ಜೀವನ. ಯಾಕಂದ್ರೆ 7 ವರ್ಷದಿಂದ ಫೇಸ್ ಮಾಡಿದ್ದೀವಿ, ಏನೆಲ್ಲ ಎಷ್ಟೆಲ್ಲ ತೊಂದರೆ ಇದು ಮಾಡೀವಿ ಅಂತ ನಮ್ಗೆ ಗೊತ್ತೈತಿ. ಹಂಗಂದು ಮನೆ ಮಾಡೋ ಅಂತ ಇಬ್ಬರು ಮಾತು ಮಾತುಕತೆ ಮಾಡಿಕೊಂಡು ಭಾಳ ದಿನದಿಂದ ಯೋಚನೆ ಮಾಡೇ ಮಾಡಿದ್ದು. ಅದು ಅವ್ರಿಗೆ ಈಗೀಗ ಅನ್ಸಕತ್ತೈತಂತ ತಪ್ಪು ಮಾಡಿದ್ವಿ ನಾವು, ಮನೆ ಮಾಡ್ಕೊಬಾರ್ದೈತಿ ಇಷ್ಟು ಬೇಗ, ಏನು ನಡೀತಿತ್ತು ತಿಂಗಳ ಒಂದು 4-5 ಸಾವಿರ ರೂಪಾಯಿವರೆಗೂ ನಾವು ಬಾಡಿಗೆ ಕಟ್ಟೋ ಇರುವಲ್ವಾಗ ಬೇಕಾದಂಗೆ ಅದ ರೊಕ್ಕೆಲ್ಲ ಬಂಗಾರ ತೊಗೊಂಡು ಇಟ್ಕೊಂಡಿದ್ರೆ ಇನ್ವೆಸ್ಟ್ಮೆಂಟ್ ಆಕಿತ್ತು. ಅದನ್ನು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಮುಂದೆ ಫ್ಯೂಚರಿಗೆ ಭಾಳ ಲಾಭ ಆಕಿತ್ತು. ಯಾಕಂದ್ರೆ ಗೋಲ್ಡ್ ರೇಟ್ ಏರ್ತಾನೆ ಇರ್ತೈತಲ್ಲ ರೀ, ಅದನ್ನೆಲ್ಲ ಹೇಳಿದರು. ನನಗೂ ಒಂದು ರೀತಿಯಿಂದ ನೋಡಿದ್ರೆ ಅವ್ರು ಹೇಳಿದ್ದು ಕರೆಕ್ಟ್ ರೀ, ಹೌದಲ್ಲ ಅಂತ ಅನ್ನಿಸ್ತು. ಆದರೂ ಒಂದೊಂದು ರೀತಿ ನೋಡಿ ಮತ್ತು ಅಷ್ಟು ಇನ್ನೂ ಸ್ವಲ್ಪ ವರ್ಷ ಬಿಟ್ಟು ಇದು ಇಷ್ಟ ಮನೆ ಹಾಕ್ಸ್ಕೊಂತೀವಿ ಅಂದರೆ ಈಗ 15 ಹೋಗಿದ್ದು ಅವಾಗ 30 ಹೋಗುತ್ತೆ, ಇನ್ನೊಂದು 5-10 ವರ್ಷ ಬಿಟ್ಟು ಹಾಕ್ಸ್ಕೊಂತೀವಿ ಅಂದ್ರೆ ಅದನ್ನು ಹಂಗೈತಿ. ಹಾಗಾಗಿ ನಂಗೆ ಮತ್ತು ಇದಾದ್ರೆ ಮುಂದೆ ಕಷ್ಟ ಅಲ್ಲ ಹಾಕ್ಸ್ಬೇಕಂದ್ರೆ, ವರ್ಷದಿಂದ ವರ್ಷಕ್ಕೆ ಇರಲ್ಲ, ಎಲ್ಲ ಮಟೀರಿಯಲ್ಸ್ ರೇಟ್ ಎಲ್ಲದು ಜಂಪ್ ಆಕಿರ್ತೈತಿ ಅಂತ ನಾ ಅಂದೆ. ಹೌದು ಬಿಡು, ನಿಂಗೆ ನೀನೇನು ಯೋಚನೆ ಮಾಡ್ತೀಯ ಅದು ಸರಿ, ನಾವು ನಮ್ಗೆ ಯೋಚನೆ ಎಲ್ಲ ತಪ್ಪ ಇರ್ತೈತಿ ನಿನಗೆ ಅಂತ ಅಂದ್ರೆ. ನಿಮ್ಗೇನು ಅನಿಸ್ತೈತಿ ಕಮೆಂಟ್ ಮಾಡಿ ಹೇಳ್ರಿ. ಮನೆ ಮಾಡ್ಕೊಂಡಿದ್ದು ಚಲೋ ಆಯ್ತು, ಚಲೋನೋ ತಪ್ಪು ಅಂತೇಳಿ ಅವ್ರು ಹೇಳಿದ ಸರಿನಾ ನಾ ಹೇಳಿದ ಸರಿನಾ ಕಮೆಂಟ್ ಮಾಡಿ ಹೇಳ್ರಿ. ಇಷ್ಟ ಆಯ್ತು ರೀ. ಆದರೂ ಒಂದು ಕಡೆ ಅವ್ರು ಹೇಳಿದ್ದು ಒಂದು ರೀತಿ ನಂಗೂ ಸರಿ ಅನ್ನಿಸ್ತೈತೆ ರೀ, ನಿಜ ಅಲ್ಲ ಅಂತ ಅನ್ನಿಸ್ತೈತಿ. ಇಟ್ಕೊಂಡಿದ್ರೆ ಅಷ್ಟು ಬಂಗಾರ ತಂದು ಇಟ್ಕೋಬೋದಿತ್ತು, ಮುಂದೆ ಬೇಕಾದಂಗೆ ರೇಟಿಗೆ ಏನೋ ಮಾಡ್ಬೋದಿತ್ತು. ಹಾಗಂತ ಮೇನ್ ಮನುಷ್ಯನಿಗೆ ಒಂದು ತಲೆ ಮೇಲೆ ಒಂದು ಸೂರು ಬೇಕು ರೀ, ಅದು ಮಾಡ್ಕೊಂಡಿವಿ ಅನ್ನೋ ಒಂದು ಖುಷಿ ಅಂದ್ರೆ ಇವರು ತಂದು ಇಂಥ ವಿಷಯ ಹೇಳಿದರು. ಏನು ಅನಿಸ್ತೈತಿ ಕಮೆಂಟ್ ಮಾಡಿ ಹೇಳ್ರಿ. ಅಷ್ಟೇ ಸ್ನೇಹಿತರೆ, ಇವತ್ತಿನ ಈ ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತು. ನೀವು ಯಾರಾದರೂ ಮನೆ ಹಾಕ್ಸೋಣರಿದ್ರೆ ಇದನ್ನು ಯೋಚನೆ ಮಾಡಿರಿ, ಯಾವುದಕ್ಕೂ ಅದರ ರೊಕ್ಕದಾಗ ಗೋಲ್ಡ್ ತಂದಿಟ್ಕೊಂಡು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಲಾಭ ಐತೆ ಅಂತೇಳಿ ಯೋಚನೆ ಮಾಡಿರಿ. ಅದು ಅವಶ್ಯಕತೆ ಜಾಸ್ತಿ ಇರುತ್ತೋ ನಿಮಗೆಲ್ಲ. ಈ ಸದ್ಯ ಪ್ರೆಸೆಂಟಿನ ಜೀವನದ್ದು ಮನೆ ಬೇಕಪ್ಪ ನಮಗೆ ಸ್ವಂತ ಮನೆ, ನನ್ನ ರೀತಿ ಯೋಚನೆ ಮಾಡೋರಾದ್ರೆ ಮನೆ ಆಯ್ಕೆ ಮಾಡ್ಕೋತೀವಿ. ಯಜಮಾನ್ರು ಆ ರೀತಿ ಯೋಚನೆ ಮಾಡಿದ್ರೆ ಮುಂದಿಂದು ಫ್ಯೂಚರಿಗೆ ಒಳ್ಳೇದಾಗಂಗೆ ಬಂಗಾರ ತಂದಿಟ್ಕೋತಾರೆ. ನಿಮ್ಗೆ ಏನು ಅನ್ನಿಸ್ತು ಯಾವ್ದು ಸರಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಹಂಗೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು ಅಷ್ಟೇ, ಮತ್ತೇನಿಲ್ಲ. ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ. ಹೆಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಆದಷ್ಟು ಬೇಗ ನಿಮಗೊಂದು ಮೊನ್ನೆ ಹೇಳಿದ್ನಲ್ಲ ಒಂದು ಗುಡ್ ನ್ಯೂಸ್ ಹೇಳ್ತೀವಿ ಅಂತೇಳಿ, ಗುಡ್ ನ್ಯೂಸ್ ಶೇರ್ ಮಾಡ್ಕೋತೀನಿ. ಭಾಳ ಖುಷಿ ಆಗುತ್ತೆ. ಆದರೆ ಎಲ್ಲ ದೇವ್ರ ದಯೆ ಇರಬೇಕು ನಮ್ಮ ಮೇಲೆ, ಇದ್ದರೆ ಮಾತ್ರ ಏನೋ ಒಂದು ಆಗುತ್ತೆ. ಆಮೇಲೆ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟು ಯಾವಾಗಲೂ ಇರ್ಬೇಕು ರೀ, ಅಂದಾಗ ಸಾಧ್ಯ ಆಗುತ್ತೆ. ನೋಡೋಣ ಏನೇನಾಗುತ್ತೆ ಅಂತೇಳಿ. ಇಲ್ಲಿಗೆ ವ್ಲಾಗ್ ಮುಗಿಸ್ತೀನಿ. Thanks for watching.